ನಮಸ್ಕಾರ, ನಾನು ನಿಮ್ಮ MJ Education Kannadaಗೆ ಸ್ವಾಗತ. ಇವತ್ತು ನಿಮಗೆ ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಇತಿಹಾಸಕ್ಕೆ ಸಂಬಂಧಿಸಿದ ಅಧ್ಯಾಯ ಏಳು ಮೈಸೂರು ಮತ್ತು ಇತರ ಸಂಸ್ಥಾನಗಳಲ್ಲಿ ನಾವು ಏಳು ಪಾಯಿಂಟ್ ಎರಡರ ಅಧ್ಯಾಯವನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಬರುವಂಥದ್ದು ಕೆಳದಿ, ಚಿತ್ರದುರ್ಗ ಮತ್ತು ಯಲಹಂಕ ಅಂತ ಇದೆ. ಅಭ್ಯಾಸದ ಪ್ರಶ್ನೋತ್ತರ ನಾವು ಇವತ್ತು ನೀಡುತ್ತಾ ಇದ್ದೀವಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಕೊಡಗನ್ನು ಆಳಿದ ಪ್ರಮುಖ ರಾಜವಂಶ ಹಾಳೆರು ಅರಸ ಮನೆತನರು. ಚೆನ್ನಮ್ಮನ ನಿಷ್ಠಾವಂತ ಭಂಟ ಸಂಗೊಳ್ಳಿ ರಾಯಣ್ಣ. ತುಳುನಾಡಿನಲ್ಲಿ ಸುದೀರ್ಘಕಾಲ ಆಳ್ವಿಕೆ ನಡೆಸಿದರು ಮನೆತನ ಅಳುಪ. ಉಲ್ಲಾಳದ ರಾಣಿ ಅಬ್ಬಕ್ಕ ದೇವಿ. ಕನ್ನಡದ ಮೊದಲ ನಿಘಂಟು ರಚಿಸಿದವರು ಫರ್ಡಿನಾಂಡೋ ಕಿಟೆಲ್. ಸಾವಿರ ಕಂಬದ ಮಸೀದಿ ಎಂದು ಪ್ರಖ್ಯಾತಿ ಪಡೆದ ನಗರು ನಗರ ಮೂಡಬಿದ್ರಿ. ಸುರಪುರ ಸಂಸ್ಥಾನ ಸ್ಥಾಪಕ ಗಡ್ಡಬೀಡು ನಾಯಕ. ಹಗಲ್ ಹಲಗಲಿ ದಂಗೆಯನ್ನು ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರ ಮಹಿಳೆ ಬೇಡರ ರಾಮಿ. ಕರ್ನಾಟಕ ಗಾಂಧಿ ಎಂದು ಪ್ರಖ್ಯಾತ ಹರ್ಡೇಕರ್ ಮಂಜಪ್ಪ. ವಂದೇ ಮಾತರಂ ಹೋರಾಟದಲ್ಲಿ ಧೀರ ನಾಯಕ ರಾಮಚಂದ್ರ ರಾವ್. ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಚಿಕ್ಕ ದೇವರಾಜ ಒಡೆಯರು ಜನಮುಖಿ ಸಾಧನೆಗಳು ಯಾವುವು? ಚಿಕ್ಕ ದೇವರಾಜರ ಒಡೆಯರು ರಾಜಧಾನಿಯಲ್ಲಿ ಹದಿನೆಂಟು ಶಾಖೆಗಳುಳ್ಳ ಮುಖ್ಯ ಆಡಳಿತ ಅಟಾರ ಕಚೇರಿಯನ್ನು ಸ್ಥಾಪಿಸಿದರು. ಜನರು ಮೋಸ ಹೋಗದಂತೆ ಅಳತೆ ಮತ್ತು ತೂಕ ಕುರಿತು ನಿಯಮಗಳನ್ನು ರೂಪಿಸಿದರು. ಅಳತೆ ಆಡಳಿತದಲ್ಲಿ ಲಂಚ ಗುಳಿತನವನ್ನು ತಡೆಯಲು ಕ್ರಮಗಳನ್ನು ಕೈಗೊಂಡರು. ಶ್ರೀರಂಗಪಟ್ಟಣದ ಬಳಿ ಪಶ್ಚಿಮದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಿಸಿ ಕೃಷಿಗೆ ನೀರು ಒದಗಿಸಿದರು. ಅಂಚೆ ವ್ಯವಸ್ಥೆ ಸ್ಥಾಪಿಸಿದರು. ಮೂರನೇ ಮೈಸೂರು ಯುದ್ಧದ ಪರಿಣಾಮವೇನು? ಮೂರನೇ ಮೈಸೂರು ಯುದ್ಧದ ಪರಿಣಾಮವಾಗಿ ಬ್ರಿಟಿಷರು ಆಕ್ರಮಣ ಮಾಡುತ್ತಾ ರಾಜಧಾನಿಯಾದ ಶ್ರೀರಂಗಪಟ್ಟಣ ಮುತ್ತಿಗೆ ಹಾಕಿದರು. ಟಿಪ್ಪು ಬ್ರಿಟಿಷರೊಡನೆ ಶಾಂತಿ ಒಪ್ಪಂದ ಮಾಡಿಕೊಂಡರು. ಟಿಪ್ಪು ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಒಪ್ಪಿಸಿದರು. ಉಪ್ ಅಪಾರ ಪರಿಹಾರ ಧನವನ್ನು ಅವರಿಗೆ ನೀಡಬೇಕಾಯಿತು. ತನ್ನಿಬ್ಬರ ಮಕ್ಕಳನ್ನು ಕೂಡ ಬ್ರಿಟಿಷರಿಗೆ ಒತ್ತಾಯ ಕೊಡಬೇಕಾಯಿತು. ಯುದ್ಧದ ಪರಿಣಾಮವಾಗಿ ಟಿಪ್ಪು ಅವಮಾನ ಇದು ನಾಲ್ಕು ಮೈಸೂರು ಯುದ್ಧಕ್ಕೆ ಕಾರಣ ಆಯಿತು. ಹಿರಿಯರ ವೆಂಕಟಪ್ಪ ನಾಯಕನ ಸಾಧನೆ ಯಾವುವು? ಹಿರಿಯ ವೆಂಕಟಪ್ಪ ನಾಯಕನ ಕಾಲದಲ್ಲಿ ಕೆಳದಿ ರಾಜ್ಯವು ಪೂರ್ಣ ಸ್ವತಂತ್ರವಾಯಿತು. ಈತನ ಕರ ಕರಾವಳಿಯಲ್ಲಿ ಚಂದ್ರಗಿರಿ ನದಿಯವರೆಗೂ ವಿಜಯಯಾತ್ರೆ ಮಾಡಿದನು. ಉಲ್ಲಾಳದ ರಾಣಿ ಅಬ್ಬಕ್ಕಳ ನೆರವಿನಿಂದ ಪೋರ್ಚುಗೀಸರನ್ನು ಮಂಗಳೂರಿನ ಈತನ ಸೋಲಿಸಿದನು. ವಿಜಯಪುರ ಆದಿಲ್ಶಾಹಿ ಸೈನ್ಯವನ್ನು ಸೋಲಿಸಿ ಹಾನಗಲ್ನಲ್ಲಿ ವಿಜಯಸ್ತಂಭ ಸ್ಥಾಪಿಸಿದನು. ಸಕಲ ಮತಗಳಿಗೆ ಈತನು ಪ್ರೋತ್ಸಾಹ ನೀಡಿದನು. ಶಿಸ್ತು ಎಂದರೆ ಶಿವಪ್ಪ ನಾಯಕನ ಅಳವಡಿಸಿದ ಕಂದಾಯ ವ್ಯವಸ್ಥೆಯನ್ನು ಶಿಸ್ತು ಎಂದು ಕರೆಯಲಾಗಿದೆ. ಕೆಳದಿ ನಾಯಕರ ಮಾಡಿ ಮಾಡಿರುವ ಮುಖ್ಯ ಸಾಧನೆಗಳು ಕುರಿತು ಬರೆಯಿರಿ. ಕೆಳದಿ ಅರಸರು ದೇವಸ್ಥಾನ, ಅಗ್ರಹಾರ ಮತ್ತು ವೀರಶೈವ ಮಠಗಳನ್ನು ಸ್ಥಾಪಿಸಿದರು. ಮಠಗಳು ದಾಸೋಹ ಹಾಗೂ ಶಿಕ್ಷಣದ ಕೇಂದ್ರಗಳಿದ್ದವು. ಸಕಲ ಧರ್ಮಗಳಿಗೆ ಅಪಾರ ದತ್ತಿದಾನ ನೀಡಿದರು. ಮದಕರಿ ನಾಯಕನ ಕುರಿತು ಟಿಪ್ಪಣಿ ಬರೆಯಿರಿ. ಮದಕರಿ ನಾಯಕನ ಚಿತ್ರದುರ್ಗ ನಾಯಕರಲ್ಲಿ ಅತ್ಯಂತ ಪ್ರಬಲ ಹಾಗೂ ಪ್ರಸಿದ್ಧನಾದ ಕೆಲವು ಹನ್ನೆರಡು ವರ್ಷನಾಗಿದ್ದಲೇ ಸಿಂಹಾಸನವೇರಿದನು. ಮದಕರಿ ಹೈದರಾಲಿ ಅಲಿಗೆ ಅವರು ಯುದ್ಧಗಳಲ್ಲಿ ಸಹಾಯ ಮಾಡಿದನು. ಆದರೆ ಮದಕರಿಯು ಸಾಹಸವನ್ನು ಮನಗಂಡ ಹೈದರಾಲಿ ಒಳಗೊಂಡೆ ಮತ್ಸರಪಟ್ಟನು.
ಈತನನ್ನು ಹತ್ತಿಕ್ಕಲು ಚಿತ್ರದುರ್ಗ ಕೋಟೆಗಳು ಮುತ್ತಿಗೆ ಹಾಕಿದನು. ಭೀಕರ ಯುದ್ಧವೊಂದು ನಡೆದು ಮದಕರಿ ಸೋಲಾಯಿತು. ಮದಕರಿಯನ್ನು ಬಂಧಿಸಿ ಅನಂತರ ಕೊಲ್ಲಲಾಯಿತು. ಮದಕರಿ ಗತಿಸುವ ಗತಿಸುವುದರಿಂದ ಚಿತ್ರದುರ್ಗ ನಾಯಕರ ವಂಶ ಹಾಳಾಯಿತು ಅಳಿಯಿತು. ಒನಕೆ ಓಬವ್ವನ ನಾವು ಎಂದೇ ಎಂದಿ ಇಂದಿಗೂ ಏಕೆ ನಡಿ ನೆನೆಯುತ್ತೇವೆ? ಕಾವಲುಗಾರನ ಹೆಂಡತಿ ಒನಕೆ ಓಬವ್ವ. ಹೈದರಾಲಿ ಸೈನಿಕರು ಕೋಟೆಯ ರಹಸ್ಯ ದಾರಿಯಿಂದ ಪತ್ತೆ ಮಾಡಿ ಕಾವಲುಗಾರನಿಲ್ಲದ ವೇಳೆ ಕಲ್ಲುಗಿಂಡಿಯಿಂದ ಅದನ್ನು ಪ್ರವೇಶಿಸಲು ಯತ್ನಿಸಿದರು. ಈ ವೇಳೆಗೆ ಒಣ ಓಬವ್ವ ತನ್ನ ಒನಕೆಯಿಂದ ಅನೇಕ ಶತ್ರುಗಳನ್ನು ಕೊಂದು ಹಾಕಿದಳು. ಇಂದಿಗೂ ಚಿತ್ರದುರ್ಗ ಕೋಟೆಯಲ್ಲಿ ಪಶ್ಚಿಮದಲ್ಲಿ ವೀರನೆತಿ ಓಬವ್ವನ ಕಿಂಡಿ ಇದೆ. ಇದು ಹಾಗಾಗಿ ಒನಕೆ ಓಬವ್ವನ ನಾವು ಇಂದಿಗೂ ಎಂದಿಗೂ ನೆನೆಯುತ್ತೇವೆ. ಒಂದನೇ ಕೆಂಪೇಗೌಡನ ಎರಡು ಮುಖ್ಯ ಸಾಧನೆಗಳು ಯಾವುವು? ಒಂದನೇ ಕೆಂಪೇಗೌಡ ಬೆಂಗಳೂರು ನಗರ ಸ್ಥಾಪಕ ಎಂದು ಹೆಸರು ಹೆಸರುವಾಸಿಯಾಗಿದೆ. ಬೆಂಗಳೂರಿನ ಬಸವನಗುಡಿ ಬ ಬಸವನ ದೇವಾಲಯ, ಹುಲಸ ಹಲಸೂರಿನ ಸೋಮೇಶ್ವರ ದೇವಾಲಯ ರಚನೆ ಹಾಗೂ ಗವಿಗಂಗಾಧರೇಶ್ವರ ದೇವಾಲಯ ವಿಸ್ತರಣೆ ಈತನ ಸಾಧನೆಯಾಗಿದೆ. ಎರಡನೇ ಕೆಂಪೇಗೌಡನ ಕುರಿತು ಟಿಪ್ಪಣಿ ಬರೆಯಿರಿ. ಎರಡನೇ ಕೆಂಪೇಗೌಡನು ಒಂದನೇ ಕೆಂಪೇಗೌಡನ ಮಗ. ಎರಡನೇ ಕೆಂಪೇಗೌಡನು ಮೈಸೂ ಬೆಂಗಳೂರು ನಗರದ ಎಳೆಕಟ್ಟುಗಳನ್ನು ಗುರುತಿಸಿ ನಾಲ್ಕು ಗೋಪುರಗಳನ್ನು ಕಟ್ಟಿಸಿದನು. ಇವನ ಕಾಲದಲ್ಲಿ ಬೆಂಗಳೂರು ನೇಯ್ಗೆಯನ್ನು ದೊಡ್ಡ ಕೇಂದ್ರವಾಗಿ ಬೆಳೆಯಿತು. ತನ್ನ ತಂದೆಯ ತಂದೆಯಂತೆ ಇವನು ಕೂಡ ಹೊಸ ಹಳ್ಳಿಗಳಲ್ಲಿ ದೇವಾಲಯಗಳಲ್ಲಿ ಮತ್ತು ಕೆರೆ ನಿರ್ಮಾಣ ಮಾಡಿ ಹೆಸರು ಗಳಿಸಿದನು. ಅಮರ ಸುಳ್ಯ ಹೋರಾಟ ಏಕೆ ನಡೆಯಿತು? ಕೆನರಾ ಜಿಲ್ಲೆಯಲ್ಲಿ ರೈತರ ಮೇಲೆ ಕಂದಾಯ ಹೆಚ್ಚಾಗಿದ್ದರಿಂದ ಅವರು ಬ್ರಿಟಿಷರಿಗೆ ಕೊಡಗಿನಿಂದ ಓಡಿಸಲು ಸಂಕಲ್ಪ ಮಾಡಿದರು. ಅದರಿಂದ ಅಮರ ಸುಳ್ಯ ಹೋರಾಟ ನಡೆಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಏಕೆ ಸಿಡಿದೆದ್ದಳು? ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ ಮಲ್ಲಸರ್ಜ ದೇಸಾಯಿಯ ಕಿರಿಯ ಪತ್ನಿ. ಮಲ್ಲಸರ್ಜನು ಅವನ ಉತ್ತರಾಧಿಕಾರಿಯಾಗಿದ್ದ ಮಗನು ತೀರಿಕೊಂಡರು. ಚೆನ್ನಮ್ಮ ಚೆನ್ನಮ್ಮ ಶಿವಲಿಂಗ ಸರ್ಜನನ್ನು ದತ್ತು ತೆಗೆದುಕೊಂಡು ರಾಜ್ಯವಾಳಲು ಪ್ರಾರಂಭಿಸಿದಳು. ಧಾರವಾಡ ಕಲೆಕ್ಟರ್ ಥ್ಯಾಕರೆ ದತ್ತು ಸ್ವೀಕಾರ ಕ್ರಮಬದ್ಧವಲ್ಲ ಎಂದು ಕುಂಟು ನೆಪ ತೆಗೆದನು. ಕಿತ್ತೂರಿನ ಆಡಳಿತವನ್ನು ಬ್ರಿಟಿಷ್ ಸರ್ಕಾರ ವಹಿಸಬೇಕೆಂದು ಅವನು ಶಿಫಾರಸು ಮಾಡಿ. ಈ ವಿಚಾರ ತಿಳಿದ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಸಿಟ್ಟಿನಿಂದ ಕಿಡಿಯಾಡಿದಳು. ಕಾರ್ನಾಡ್ ಸದಾಶಿವರಾವ್ ಅವರನ್ನು ನಾವೇಕೆ ನೆನಪಿಸಿಕೊಳ್ಳಬೇಕು? ತುಳುನಾಡಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಕಾರ್ನಾಡ್ ಸದಾಶಿವರು ಅಗ್ರಗಣ್ಯರು. ದೇ ದೇಶಭಕ್ತಿ ಕರೆಸಿಕೊಂಡಿರುವ ಕಾರ್ನಾಡ್ ಸದಾಶಿವರಾವ್ ಮಾಡಿರುವ ಹರಿಜನರ ಸೇವೆ ಮರೆಯಲಾಗದ್ದು. ದಲಿತ ವರ್ಗದ ಹಲವು ಮಕ್ಕಳಿಗೆ ತಮ್ಮ ತಮ್ಮ ಮನೆಯಲ್ಲಿ ಅವರು ಊಟ ಊಟ ಹಾಕುತ್ತಿದ್ದರು. ದೇಶಕ್ಕಾಗಿ ಸರ್ವ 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 ಸರ್ವವನ್ನು ತ್ಯಾಗ ಮಾಡಿದರು. ಉಜ್ವಲ ತಾರೆ ಅವರಾಗಿದ್ದಾರೆ. ಹಾಗಾಗಿ ಕಾರ್ನಾಡ್ ಸದಾಶಿವರಾವ್ ಅವರನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ಕುದ್ಮಲ್ ರಂಗರಾವ್ ಅವರು ದಲಿತೋದ್ಧಾರಕ್ಕಾಗಿ ಯಾವ ಕಾರ್ಯಗಳನ್ನು ಕೈಗೊಂಡರು? ಕುದ್ಮಲ್ ರಂಗರಾವ್ ಅವರು ದಲಿತೋದ್ಧಾರಕ್ಕಾಗಿ ಅಸ್ಪೃಶ್ಯತೆ ವಿರುದ್ಧ ಚಳವಳಿ, ದಲಿತ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಮುಂತಾದ ಕಾರ್ಯವನ್ನು ಕೈಗೊಂಡರು. ಬೇಡರ ನಾಯಕ ದಂಗೆ ಏಳಲು ಕಾರಣ ಯಾವುದು? ಸ್ಥಳೀಯ ಜಮೀನ್ದಾರರ ಶೋಷಣೆ ಮತ್ತು ಬ್ರಿಟಿಷರ ಜಾರಿಗೆ ತಂದ ಸಶಸ್ತ್ರ ಕಾಯ್ದೆ, ಅರಣ್ಯ ಕಾಯ್ದೆ ಹಾಗೂ ಅವರ ದಬ್ಬಾಳಿಕೆ ಬೇಸತ್ತ ಬಂಡೆನಾಯಕ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಸಿಂಧೂರು ಲಕ್ಷ್ಮಣ ಯಾರು? ಸಿಂಧೂರು ಲಕ್ಷ್ಮಣ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ಓರ್ವ ಮಹಾವೀರ.
ನ- ನಾಲ್ವಡಿ ಕ್ರಿ ವೆಂಕಟಪ್ಪ ನಾಯಕನ ಸಾಧನೆ ಕುರಿತು ಟಿಪ್ಪಣಿ ಬರೆಯಿರಿ. ನಾಲ್ವಡಿ ವೆಂಕಟಪ್ಪ ನಾಯಕನ ಕು- ದಕ್ಷಿಣ ಭಾರತದ ರಾಜನನ್ನು ಒಂದುಗೂಡಿಸಿದರು. ಬ್ರಿಟಿಷರ ವಿರುದ್ಧ ಸಮರ ಸಾರಲು ಅವಣಿಕೆಯಿಂದ ಅರಬ್ ರೋಹಿಲಿದ ಸೈನ್ಯವನ್ನು ಸೇರಿಸಿಕೊಂಡರು. ಅಲ್ಲದೆ ಸೈನ್ಯವನ್ನು ತರಬೇತಿಗೊಳಿಸಿ ಪ್ರಾರಂಭಿಸಿದರು. ನಾಲ್ವಡಿ ವೆಂಕಟಪ್ಪ ನಾಯಕನಿಗೆ ವಿಶೇಷ ಅರಬ್ ರೋಹಿಲಿ ಸೈನ್ಯವನ್ನು ತರಲು ಹೈದರಾಬಾದಿಗೆ ಪ್ರಯಾಣ ಬೆಳೆಸಿದನು. ಬ್ರಿಟಿಷರು ನಾಲ್ವಡಿ ವೆಂಕಟಪ್ಪನ ನಾಯಕನ ಸಿಕಂದ್ರಾಬಾದ್ನಲ್ಲಿ ಬಂಧಿಸಿಬಿಟ್ಟರು. ನಂತರ ವಿಚಾರಣೆಗೊಳಿಸಿಕೊಂಡರು. ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದಂತೆ ನಾಟಕ ನಾಟಕವಾಡಿದರು. ಕೊನೆಗೆ ಬ್ರಿಟಿಷ್ ಮೋಸದಿಂದ ಗುಂಡಿಟ್ಟು ಕೊಂದು ಆತ್ಮಹತ್ಯೆ ಮಾಡಿಕೊಂಡ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದರು. ಸ್ವಾಮಿ ರಾಮಾನಂದರು ಯಾರು? The Hyderabad Karnataka ವಿಮೋಚನಾ ಹೋರಾಟದ ಜನಪ್ರಿಯ ನಾಯಕರಾಗಿ ಸ್ವಾಮಿ ರಾಮಾನಂದ ತೀರ್ಥರು. ಹೈದರಾಬಾದ್ನ ವಿಮೋಚನಾ ಹೋರಾಟದಲ್ಲಿ ಶರಣುಗೌಡ ಇನಾಮದಾರ್ ಅವರ ಪಾತ್ರವೇನು? ಹೈದರಾಬಾದ್ನ ವಿಮೋಚನಾ ಸಂಗ್ರಾಮದಲ್ಲಿ ಭೂಗತ ಕಾರ್ಯಾಚರಣೆಯನ್ನು ಸಂಘಟಿಸಿದವರು ತರುಣ್ ನಾಯಕ್ ಶರಣುಗೌಡ ಇನಾಂದ ಇನಾಮದಾರ್. ಅವರು ಸಂಘಟಿಸಿದ ಯುವ ತಂಡಗಳು ರಜಾಕಾರರ ಮೇಲೆ ಸಿಡಿಲಿನಂತೆ ಬಂದು ಎರಗಿದವು. ಪರಿಣಾಮವಾಗಿ ಅನೇಕ ಗ್ರಾಮಗಳು ರಜಾಕಾರರ ದೌರ್ಜನ್ಯದಿಂದ ಮುಕ್ತವಾದವು. ಇದು ಹೈದರಾಬಾದ್ ವಿಮೋಚನಾ ಹೋರಾಟದಲ್ಲಿ ಶರಣುಗೌಡ ಇನ್ ಇನಾಮದಾರ್ ಅವರ ಪಾತ್ರ. ಸ್ನೇಹಿತರೆ, ಈ ಅಭ್ಯ ಅಭ್ಯ ಅಧ್ಯಾಯದ ಅಭ್ಯಾಸ ಪಾಠವನ್ನು ನಾವು ನೋಡಿದ್ದೀವಿ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.